ನಮಸ್ಕಾರ ಸ್ನೇಹಿತರೆ, ಏನು ಜೂನ್ 29ನೇ ತಾರೀಕು ಕೊಪ್ಪದ morarjidesai ಶಾಲೆಯಲ್ಲಿ Shamitha ಎನ್ನುವಂಥ ಹುಡುಗಿಯ ನಿಗೂಢ ಸಾವಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೊಪ್ಪದಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು ಪ್ರಗತಿಪರ ಸಂಘಟನೆಗಳು ಮತ್ತು ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ, ಬೇರೆ ಬೇರೆ ಸಂಘಟನೆಗಳ ಕಡೆಯಿಂದ ದಲಿತ ಸಂಘಟನೆಗಳು ಇವೆಲ್ಲವೂ ಕೂಡ ಸೇರಿ ಒಂದು ಬೃಹತ್ ಪ್ರತಿಭಟನೆಯನ್ನು ಏರ್ಪಡಿಸಿದ್ರು. ಆ ಪ್ರತಿಭಟನೆಯಲ್ಲಿ ನಾನು ಕೂಡ ಭಾಗವಹಿಸಿದ್ದೆ. ಈ ಎಲ್ಲ ಹಾಸ್ಟೆಲ್ಗಳ ಅವ್ಯವಸ್ಥೆ ಜೊತೆಗೆ ಏನು ಯಾರು ತಪ್ಪಿತಸ್ಥರಿದ್ರೋ ಅವರಿಗೆ ನ್ಯಾಯಾಂಗ ತನಿಖೆಗೆ ಒಳಪಡಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲರೂ ಕೂಡ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ವಿ. ತುಂಬ ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ನಡೆಸಬೇಕು, ಯಾರಿಗೂ ಕೂಡ ಅನ್ಯಾಯ ಆಗದೇ ಇರೋ ಹಂಗೆ. ಹಾಸ್ಟೆಲ್ಗಳ ಅವ್ಯವಸ್ಥೆ ಬಗ್ಗೆ ನಾವು ಒಂದಷ್ಟು ನೋಡ್ಕೊಳ್ತಾ ಹೋಗೋದಾದರೆ ಎಲ್ಲ ಕಡೆಯಲ್ಲೂ ಕೂಡ ಈ ರೀತಿಯಾದಂಥ ಹಲವಾರು ವರ್ಷಗಳಿದ್ದಂಥ ಹಾಸ್ಟೆಲ್ಗಳಲ್ಲೂ ಕೂಡ ಅವ್ಯವಸ್ಥೆಗಳು ಇದ್ದೇ ಇರುತ್ತೆ. ಹಾಗಾಗಿ ಆ ಎಲ್ಲ ಕಾರಣಗಳಿಂದ ಈ ರೀತಿಯಾದಂಥ ಘಟನೆಗಳು ನಡೀತಲೇ ಇರ್ತವೆ. ಹಾಗಾಗಿ ಇನ್ನು ಮುಂದೆ ಈ ರೀತಿಯಾದಂಥ ಈ ಮೊರಾರ್ಜಿ ಶಾಲೆಗಳಲ್ಲಿ, ಯಾವುದೇ ವಸತಿ ಶಾಲೆಗಳಲ್ಲಾಗಲಿ ಈ ರೀತಿ ಘಟನೆಗಳೆಲ್ಲ ಆಗದಂತೆ ನೋಡ್ಕೊಳ್ಳೋದು ಎಲ್ಲ ಅಧಿಕಾರಿ ವರ್ಗದ ಜವಾಬ್ದಾರಿ. ಹಾಗಾಗಿ ಈ ಜವಾಬ್ದಾರಿಯನ್ನು ನಿಭಾಯಿಸಬೇಕು ಅನ್ನುವಂಥ ಒಂದೇ ಒತ್ತಾಯದಿಂದ ನಾವಿಲ್ಲಿ ಸೇರ್ಕೊಂಡಿದ್ದೀವಿ.
ಶಮಿತಾ ದಾರಿ ಕೊನೆಗಿದ್ದಂತ ಹೆಣ್ಣು ಮಗಳು ಇವತ್ತು ನಮ್ಮ ಶಮಿತನ ಕೊಲೆ ಮಾಡಿದ್ದಾರೆ. ಕೊಲೆ, ಆತ್ಮಹತ್ಯೆ. ಅವಳು ಯಾವತ್ತೂ ಆತ್ಮಹತ್ಯೆ ಮಾಡುವಂತ ಹುಡುಗಿ ಅಲ್ಲ. ಅವಳು ಕೊಲೆ ಮಾಡಿದ್ದು, ಶಮಿತನ ಕೊಲೆ ಮಾಡಿದ್ದು. ಅವಳು ಎಷ್ಟು ಚೆನ್ನಾಗಿ ಓದ್ತಾ ಇದ್ದರೆ, ಬರೀತಾ ಇದ್ದ, ಅಷ್ಟೋ ಒಂದು ಚೆನ್ನಾಗಿದ್ದ ಮಗಳಿಗೆ ಕೊಲೆ ಮಾಡಿ ಆತ್ಮಹತ್ಯೆ ಅಂತ ಪಟ್ಟ ಕಟ್ಟಿದ್ದಾರೆ. ಯಾವತ್ತು ಯಾರು ದಯವಿಟ್ಟು ಬೇಡ್ಕೊಂತೀವಿ, ಆತ್ಮಹತ್ಯೆ ಅಂತ ಹೇಳ್ಬೇಡಿ, ಕೊಲೆ ಅಂತ ಹೇಳಿ. ಸಾಧ್ಯ ಇದ್ರೆ ನಿಮಗೆ ಕೊಲೆ ಅಂತ ಹೇಳಿ. ಕೊಲೆ ಮಾಡೋದಕ್ಕೆ ಯಾವ ಕಾರಣ? ಕೊಲೆ ಮಾಡೋದಕ್ಕೆ ಯಾವ ಕಾರಣ ಹೇಳಿ ಅವರು? ಕೊಲೆ ಮಾಡೋದಕ್ಕೆ ಯಾವ ಕಾರಣ? ಹುಡುಗಿ ಮಗಳು ಸತ್ತು, ಮಗಳು ಹೆಣ ಇದೆ, ಹೆಣ ಎತ್ತಬೇಕಾದ್ರೆ ಇವರೆಲ್ಲ ರೂಮಲ್ಲಿ ಕೊಟ್ಕೊಂಡು ಕಿತ್ತನ್ನು ತಿಂತಾರಲ್ಲ, ಇದು ಅವಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಲ್ಲ, ಕೊಲೆ ಮಾಡಿ ಪ್ರೀ ಮಾಡಿದ್ದಾರೆ ಇವರು.
ಕೊಡಿ. ಅನುಮಾನಾಸ್ಪದ ಸಾವಿನ ಪ್ರಕರಣವನ್ನು ಸೂಕ್ತ ತನಿಖೆ ನಡೆಸಿ ಸಂತ್ರಸ್ತರ ಕುಟುಂಬಗಳಿಗೆ ನ್ಯಾಯ ಒದಗಿಸುವ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕೊಪ್ಪದ morarjidesai ವಸತಿ ಶಾಲೆಯಲ್ಲಿ ಇತ್ತೀಚೆಗೆ Shamitha ಎಂಬ ವಿದ್ಯಾರ್ಥಿನಿ ಅನುಮಾನಾಸ್ಪದವಾಗಿ ಮೃತಪಟ್ಟಿದ್ದು, ಈಕೆಯ ಶವ ಶೌಚಾಲಯದ ಕಬ್ಬಿಣದ ದಾರಕ್ಕೆ ನೇಣು ಬಿಗಿದ ಸ್ಥಿತಿಯಲ್ಲಿ ಕಂಡುಬಂದಿದೆ. 2 ವರ್ಷದ ಹಿಂದೆ ಇದೇ ದಾರುಣವಾದ ನೇಣು ಬಿಗಿದ ಸ್ಥಿತಿಯಲ್ಲಿ amulya ಎಂಬ ದಲಿತ ವಿದ್ಯಾರ್ಥಿನಿ ಶವ ಕಂಡು ಬಂದಿದ್ದು, ಈ ಎರಡು ಪ್ರಕರಣಗಳು ಸಾಮ್ಯತೆ ಇರುವುದರಿಂದ ಹಲವಾರು ಅನುಮಾನಗಳಿಗೆ ವ್ಯಕ್ತವಾಗುತ್ತಿದೆ.
ಇವುಗಳು ಆತ್ಮಹತ್ಯೆಯಲ್ಲ, ವ್ಯವಸ್ಥಿತವಾಗಿರ್ತಕ್ಕಂಥ ಕೊಲೆ ಎಂಬುದು ಮನದಟ್ಟಾಗುತ್ತದೆ. ಆದ್ದರಿಂದ ಈ ಎರಡು ಪ್ರಕರಣಗಳ ಬಗ್ಗೆ ಉನ್ನತ ಮಟ್ಟದ ತನಿಖೆ ಸಂಸ್ಥೆಗಳಿಂದ ಸೂಕ್ತ ತನಿಖೆ ನಡೆಸಿ ಸಂತ್ರಸ್ತರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕಾಗಿ ಮನವಿ ಮಾಡ್ತಿದ್ದೇವೆ. ಈ ಸಂಬಂಧ 7/7/2025ರಂದು koppa ಪಟ್ಟಣದಲ್ಲಿ ಎಲ್ಲಾ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿ ಈ ಮನವಿಯನ್ನ, ಈ ಹಕ್ಕೊತ್ತಾಯವನ್ನು ಮಂಡಿಸಿದರು. ಅದರಲ್ಲಿ ಹಕ್ಕೊತ್ತಾಯಗಳು ಒಂದು, morarjidesai ವಸತಿ ಶಾಲೆಯಲ್ಲಿ ಅನುಮಾನಾಸ್ಪದವಾಗಿ ಮೃತಪಟ್ಟ ವಿದ್ಯಾರ್ಥಿಯಾದ Shamitha ಮತ್ತು ಅವರ amulya ಸಾವಿನ ತನಿಖೆಯನ್ನು ಉನ್ನತ ಮಟ್ಟದ ನ್ಯಾಯಾಂಗ ತನಿಖೆಯ ಸಂಸ್ಥೆಯಿಂದ ಮಾಡಿಸಿ ಈ ಸಾವುಗಳಿಗೆ ಕಾರಣವಾದವರನ್ನು ಬಂಧಿಸಿ ಕಠಿಣ ಶಿಕ್ಷೆ ಗುರಿಪಡಿಸಬೇಕು. 2, morarjidesai ವಸತಿ ಶಾಲೆ ಈಗ ಎಲ್ಲ ಸಿಬ್ಬಂದಿಗಳನ್ನು ಕೂಡಲೇ ಅಮಾನತು ಮಾಡಬೇಕು. 3, morarjidesai ವಸತಿ ಶಾಲೆಯ ಎಲ್ಲ ಭಾಗಗಳಲ್ಲಿ CCTV ಕ್ಯಾಮೆರಾಗಳನ್ನು ಅಳವಡಿಸಬೇಕು. 4, ಸುಣ್ಣ ಬಣ್ಣವಿಲ್ಲದ ಶೌಚಾಲಯಗಳ ಶಿಥಿಲಗೊಂಡಿರುವ morarjidesai ವಸತಿ ಶಾಲೆಯನ್ನು ಅತಿ ಶೀಘ್ರದಲ್ಲೇ ಸಂಪೂರ್ಣ ದುರಸ್ತಿಪಡಿಸಿ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು. morarjidesai ವಸತಿ ಶಾಲೆಯ ಬಗ್ಗೆ ಗಮನ ಹರಿಸುತ್ತ ಮೇಲುಸ್ತುವಾರಿ ಸಮಿತಿಯನ್ನು ರಚಿಸಬೇಕು. ಈ ಎಲ್ಲ ಬೇಡಿಕೆಗಳನ್ನು ನಾವು ಇವತ್ತು ಇಟ್ಟು ಮಾನ್ಯ ಶಾಸಕರಿಗೆ ಮತ್ತು ಸರ್ಕಾರಕ್ಕೆ ಮನವಿ ಕೊಡ್ತಿದ್ದೀವಿ. ಈ ಮನವಿಯನ್ನ ಸ್ವೀಕಾರ ಮಾಡಿರ್ತಕ್ಕಂಥ ಶಾಸಕರು ತಮ್ಮ ಒಂದು ನಿರ್ಧಾರವನ್ನು ಪ್ರಕಟಿಸಿದ್ದಾರೆ. ಎಲ್ಲರೂ ದಯಮಾಡಿ ಇದು ಮಾಡಬೇಕು.
koppa ತಾಲೂಕಿನ ಬಂಟರ ಯಾನೆ ನಾಡವರ ಸಂಘದ ವತಿಯಿಂದ ಸರ್ಕಾರಕ್ಕೆ ಹಕ್ಕೊತ್ತಾಯ. ಸರ್ಕಾರಕ್ಕೆ ತಹಸೀಲ್ದಾರ್ ದ್ವಾರ ಸರ್ಕಾರಕ್ಕೆ ನಮ್ಮ ಮನವಿ. ಸನ್ಮಾನ್ಯರೇ, ಸ್ನೇಹ ನಮಸ್ಕಾರಗಳು. koppa ತಾಲೂಕು ಬಂಟರ ಯಾನೆ ನಾಡವರ ಸಂಘದ ಸದಸ್ಯರಾದಂತಹ ವಸತಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದರು. ದಿನಾಂಕ 28/6/2025ರಂದು Shamitha ತಾನು ವ್ಯಾಸಂಗ ಮಾಡುತ್ತಿದ್ದಂತಹ morarjidesai ವಸತಿ ಶಾಲೆಯಲ್ಲೇ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದು, ಸದರಿ ಮರಣ ಹೊಂದಿರುವುದರ ಬಗ್ಗೆ ಶಾಲಾ ವತಿಯಿಂದ ಆತ್ಮಹತ್ಯೆ ಮಾಡಿಕೊಂಡಿರುವುದಾಗಿ ತಿಳಿಸಿರುತ್ತಾರೆ. ಆದರೆ ಸದರಿ ವಿದ್ಯಾರ್ಥಿನಿಯು ಅವಳ ಸಾವು ಆತ್ಮಹತ್ಯೆ ಅಲ್ಲ, ಕೊಲೆಯಾಗಿರುವುದು ಎಂಬ ಶಂಕೆ ಮೂಡಿರುವುದರಿಂದ ಇದರ ಬಗ್ಗೆ ಸೂಕ್ತ ತನಿಖೆಯಾಗಬೇಕೆಂದು koppa ಬಂಟರ ಯಾನೆ ನಾಡವರ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಸಮಿತಿ ಮತ್ತು ಸದಸ್ಯರುಗಳು ಈ ಮೂಲಕ ಹಕ್ಕೊತ್ತಾಯ ಮಾಡುತ್ತಿದ್ದರು.
ಆಗಿದೆ. ಆದ್ದರಿಂದ ಈ ಶಾಲೆಯನ್ನು ಮುಚ್ಚಬಾರ್ದು ಯಾವುದೇ ಕಾರಣಕ್ಕೂ. ಈ ಕಾರಣಗಳನ್ನು ಇಟ್ಕೊಂಡು ಈ ಶಾಲೆಗಳನ್ನು ಮುಚ್ಚಬಾರ್ದು. ಆ ರೀತಿಯಲ್ಲಿ ಏನಾದ್ರು ಈ ಕಾರಣಗಳನ್ನು ಇಟ್ಕೊಂಡು ಶಾಲೆಯನ್ನು ಮುಚ್ಚಿದ್ರೆ ನಾವು ರಾಜ್ಯದಾದ್ಯಂತ ಪ್ರತಿಭಟನೆ ಮಾಡ್ತೀವಿ, ಕರೆ ಕೊಡ್ತೀವಿ, ವಿದ್ಯಾರ್ಥಿ ಸಂಘಟನೆಯಿಂದ ಕರೆ ಕೊಡ್ತೀವಿ. ಈ ಜಿಲ್ಲೆಯಲ್ಲಿರುವ ವಸತಿ ಶಾಲೆಗಳನ್ನು, ಈ ಶಾಲೆಗಳನ್ನು ಎಲ್ಲ ಇದೊಂದೇ ಶಾಲೆಯಲ್ಲ, ನಮ್ಮ ಜಿಲ್ಲೆಯಲ್ಲಿರುವ ಎಲ್ಲ ವಸತಿ ಶಾಲೆಗಳನ್ನು ಈ ಕೂಡಲೇ ಅವ್ಯವಸ್ಥೆಗೊಂಡ ಶಾಲೆಗಳನ್ನು ತಕ್ಷಣ ನೀವು ಸರಿಪಡಿಸಬೇಕು. ಮೇಗುಂದ ಹೋಬಳಿ ಅಂಬೇಡ್ಕರ್ ವಸತಿ ಶಾಲೆಗೆ ಸುಮಾರು 26 ಕೋಟಿ ರು ಮಂಜೂರಾಗಿದ್ದು, ಈ ಮಂಜೂರಾದ ಶಾಲೆಯ ಹೋಬಳಿಯಲ್ಲಿ ಮಂಜೂರಾಗಿದ್ದು, ಈ ವಸತಿ ಶಾಲೆಯನ್ನು ಮೇಗುಂದ ಹೋಬಳಿಯಲ್ಲೇ ಮಾಡಬೇಕು ಅನ್ನೋ ನಮ್ಮ ಮನವಿ ಇದೆ. ಸರ್ಕಾರಿ ಭೂಮಿ ಇಲ್ಲದೇ ಇದ್ದರೂ ಸಹ ಖಾಸಗಿ ಭೂಮಿಯನ್ನು ಖರೀದಿಸಿ ಆದರೂ ಈ ಅಂಬೇಡ್ಕರ್ ವಸತಿ ಶಾಲೆಯನ್ನು ಮೇಗುಂದ ಹೋಬಳಿಯಲ್ಲೇ ಮಾಡಬೇಕು ನೀವು. ಅದನ್ನ ಬಿಟ್ಟು ಬೇರೆ ಎಲ್ಲೋ ಮಾಡಬಾರ್ದು.
harandur Ambedkar ಶಾಲೆಯಲ್ಲಿ ನಡೆದಂತ ಒಂದು ಘಟನೆ ಬಗ್ಗೆ ನ್ಯಾಯ ಸಿಗಬೇಕು ಅಂತ ಹೇಳಿ ಹಿಂದುಳಿದ ವರ್ಗಗಳ ಶಾಲೆ ನ್ಯಾಯ ಸಿಗಬೇಕು ಅಂತ ಹೇಳಿ ವಿವಿಧ ಸಂಘಟನೆಗಳು ಇವತ್ತು ಇಲ್ಲಿ ಹೋರಾಟವನ್ನು ಹಮ್ಮಿಕೊಂಡು ನಮಗೆ ಇವತ್ತು ತಾವೆಲ್ಲರೂ ಮನವಿ ಸಲ್ಲಿಸಿದರು. ಈಗಾಗಲೇ ಅನೇಕ ತಮ್ಮಗಳ ಸಂಘಟನೆಗಳ ಅನಿಸಿಕೆಗಳನ್ನು ಕೂಡ ವ್ಯಕ್ತಪಡಿಸಿದರು. ಮೊನ್ನೆ ಆ ಘಟನೆ ನಡೆದಂತ ಸಂದರ್ಭದಲ್ಲಿ ನಾನು ಗುಜರಾತ್ನಲ್ಲಿದ್ದೆ. ಸುಮಾರು ಬೆಳಿಗ್ಗೆ 3:30 ಗಂಟೆಗೆ ಆ ಸುದ್ದಿ ಕೇಳಿದ ತಕ್ಷಣನೇ ಕೂಡಲೇ ವಾರ್ಡನಿಗೂ ಮಾತಾಡಿ, ಅವರು ಗಮನಕ್ಕೆ ಬಂದಿದ್ದಾಗಲೇ ಮತ್ತೆ DYSP ಮಾತಾಡಿ, ಸಬ್ ಇನ್ಸ್ಪೆಕ್ಟರ್ ಮಾತಾಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಮಾತಾಡಿ, ಮೊನ್ನೆ ಅವರ ಮನೆಗೆ ಭೇಟಿ ಕೊಟ್ಟು ಅವರ ಮನೆಯಲ್ಲೂ ಕೂಡ ಚರ್ಚೆ ಮಾಡಿ, ಮತ್ತೆ ಮೊರಾರ್ಜಿ ವಸತಿ ಶಾಲೆಗೆ ಭೇಟಿ ಕೊಟ್ಟು ಅಲ್ಲಿ ಯಾರ್ಯಾರು ವಿದ್ಯೆ ಕಲಿತವರು ಅವರ ಮಕ್ಕಳ ಪೋಷಕರು ಈ ಶಾಲೆಯನ್ನ ಕೂಡಲೇ ತೆರಿಬೇಕು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗ್ತದೆ, ಇಲ್ಲಿ ಕೆಲವು ನ್ಯೂನತೆಗಳಿದೆ, ಅದನ್ನು ಸರಿಪಡಿಸಿ ಪ್ರಾರಂಭ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮೊನ್ನೆ ಪೇರೆಂಟ್ಸು, ವಿದ್ಯಾರ್ಥಿಗಳು ಮತ್ತು ಅಲ್ಲಿ ಕೆಲಸ ಮಾಡುವಂತ ಎಲ್ಲ ನೌಕರರು ಜೊತೆಗೆ ಆ ಎಲ್ಲ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಸಭೆಯನ್ನು ಇವತ್ತು ಬೆಳಗ್ಗೆ ಕರೆದಿದ್ದೆ. ಅದಾದ ನಂತರ ಅದು ಕರೆದ ಆ ಒಂದು ಸಭೆ ನಿಗದಿ ಆದ ನಂತರ ತಾವೆಲ್ಲರೂ ಸೇರಿ ಈ ಪ್ರತಿಭಟನಾಕಾರರು ಈ ಸಭೆಯನ್ನು ಕೂಡ ಇವತ್ತು ಬೆಳಗ್ಗೆನೆ ಹಮ್ಮಿಕೊಂಡಿದ್ರು. ನಾನು ಮಧ್ಯಾಹ್ನ ಅಂತಿದ್ದೀನಿ, ಬೆಳಗ್ಗೆ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೆ ಅದನ್ನು. ಆಮೇಲೆ ಈ ಸುದ್ದಿ ಗೊತ್ತಾಯ್ತು. ಇಲ್ಲಿ ಬಂದು ನಿಮ್ಮ ಮನವಿ ಸ್ವೀಕಾರ ಮಾಡಿ ಅಲ್ಲಿ ಹೋಗೋಣ ಅಂತೇಳಿ ಬಂದ್ರೆ ಇಲ್ಲಿ ತಾವೆಲ್ಲರೂ ಅನೇಕರ ಮುಖಂಡಗಳು, ಸಂಘಟನೆಗಳು ತಮ್ಮ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕಾಗಿರೋದ್ರಿಂದ ನಾನು ಅಲ್ಲೋಗಿ ಆ ಎಲ್ಲ ಪೇರೆಂಟ್ಸ್ಗಳ ಅಭಿಪ್ರಾಯವನ್ನ ಕೇಳುವಂತ ಕೆಲಸಗಳನ್ನು ಮಾಡಿದ್ವಿ. ಇನ್ನು ಅದು ಮುಕ್ತಾಯ ಆಗಿಲ್ಲ, ಅದು ಮುಂದುವರಿತದೆ ಅನ್ನೋ ಒಂದು ಮಾತನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಇವತ್ತು ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ morarjidesai ವಸತಿ ಶಾಲೆಗಳು, Kittur Rani Chennamma doctor BR Ambedkar ವಸತಿ ಶಾಲೆಗಳು, ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆ, ಶ್ರೀಮತಿ ಇಂದಿರಾ ಗಾಂಧಿ ವಸತಿ ಶಾಲೆಗಳು, ಏಕಲವ್ಯ ಮಾದರಿ ವಸತಿ ಶಾಲೆಗಳು, ಹೀಗೆ ರಾಜ್ಯದಲ್ಲಿ ಸುಮಾರು 826 ವಸತಿ ಶಾಲೆಗಳನ್ನ ಸರ್ಕಾರ ತೆಗೆದುಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತು. ಇದ್ರ ಮೂಲ ಉದ್ದೇಶ ಬಡವರು ಯಾರು ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ವಿದ್ಯೆ ಕಲೀಲಿಕ್ಕೆ ಆಗೋದಿಲ್ಲ ಅವರು ನೀವು ಕಲಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಶಾಲೆಯನ್ನು ತೆರೆದಿದ್ದಾರೆ. 2 ವರ್ಷಗಳ ಹಿಂದೆ ಈಗಾಗಲೇ ತಮಗೆ ಮಾಹಿತಿ ಕೊಟ್ಟರ ಮೇರೆಗೆ amulya NM ತಂದೆ ಮಹೇಶ್ ಅವರು, ನಾರ್ವೆ ಕೊಪ್ಪ. ಆ ಹುಡುಗಿ 9ನೇ ತರಗತಿ ಹುಡುಗಿ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆವಾಗ ಅವರೇನು ಸುಧಾರಣೆಗಳನ್ನ ನಮಗೆ ಸೂಚಿಸಿದ್ರು, ಆ ಎಲ್ಲ ಸುಧಾರಣೆಗಳನ್ನು ಆ ಶಾಲೆಯಲ್ಲಿ ರಸ್ತೆ ಅಭಿವೃದ್ಧಿ ಬಗ್ಗೆ ಸೂಚನೆ ಕೊಟ್ಟಿದ್ರು, ಅಲ್ಲಿ ಸ್ವಚ್ಛತೆ ಬಗ್ಗೆ ಸೂಚನೆ ಕೊಟ್ಟಿದ್ರು, ಅಲ್ಲಿ ಸುಣ್ಣ ಬಣ್ಣ ಹೊಡೆಯುವ ಬಗ್ಗೆ ಸೂಚನೆ ಕೊಟ್ಟಿದ್ದು. ಆ ಎಲ್ಲ ಕೆಲಸಗಳನ್ನು ಅವತ್ತು ಮಾಡಿ 2 ವರ್ಷಗಳು ಇವತ್ತು ಕಳೆದಿದ್ದಾವೆ. ಪುನಃ ಆ ಶಾಲೆಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಇನ್ನೂ ಮಳೆಯಿಂದ ಇನ್ನೂ ಆ ಬಿಲ್ಡಿಂಗ್ ಕೆಲವು ಕಡೆ ಕೊರತೆ ನಿರ್ಮಾಣ ಆಗಿತ್ತು, ಸ್ವಲ್ಪ ಪಾಚಿಯೆಲ್ಲ ಕಟ್ಟಿಕೊಂಡು ಅದನ್ನ ಶುದ್ಧ ಮಾಡೋಕೆ ಹೇಳಿದ್ರು. ಅದ ಸುಣ್ಣ ಬಣ್ಣ ಹೊಡೆಯೋದಕ್ಕಾಗ್ಲೇ ಇನ್ನು ಸುಮಾರು 75 ಭಾಗ ಶಾಲೆಯನ್ನು ಶುದ್ಧಿ ಮಾಡೋದಕ್ಕೋಸ್ಕರ ಈಗಾಗಲೇ ನೀವೆಲ್ಲ ಬೇಡಿಕೆ ಇಟ್ಟರೆ ಬಿಟ್ಟರೆ ಬರ್ತಾ ಇದ್ದೀನಿ. ಶುದ್ಧಿ ಮಾಡೋದಕ್ಕೆ ಈಗಾಗಲೇ ಕ್ರಮ ಶುದ್ಧಿ ಮಾಡೋದಕ್ಕೆ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದಾರೆ. ಈಗಾಗಲೇ ಪೊಲೀಸ್ನವರ ತನಿಖೆಗೋಸ್ಕರ DYSP ನೇತೃತ್ವದ ತನಿಖಾ ತಂಡವನ್ನ ರಚನೆ ಮಾಡಿ ತನಿಖೆ ಪ್ರಾರಂಭ ಆಗಿದೆ. ಇವತ್ತು ಬೆಳಗ್ಗೆಯೂ ಕೂಡ ಮೊರಾರ್ಜಿ ವಸತಿ ಶಾಲೆಯ ಮೇಲುಸ್ತುವಾರಿಯನ್ನ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ. ಇವತ್ತು ಉಪವಿಭಾಗಾಧಿಕಾರಿಗಳು ಕೂಡ ಶಾಲೆಗೆ ಬಂದು ಈಗಾಗಲೇ DYSP ಎಲ್ಲ ಪೊಲೀಸ್ ಅಧಿಕಾರಿಗಳು ತನಿಖೆ ಪ್ರಾರಂಭ ಮಾಡಿದ್ದಾರೆ. ಅಲ್ಲಿ ಯಾವುದೇ ಸಂದರ್ಭದಲ್ಲೂ ತಪ್ಪಿತಸ್ಥರನ್ನ ರಕ್ಷಣೆ ಮಾಡುವ ಪ್ರಶ್ನೆನೇ ಇಲ್ಲ. ಯಾರು ತಪ್ಪು ಮಾಡಿದ್ದಾರೆ ಅವರನ್ನ ತಪ್ಪು ಸಾಬೀತಾದ ಸಣ್ಣ ಒಂದು ಸೂಕ್ಷ್ಮತೆ ಸಿಕ್ಕಿರು ಕೂಡಲೇ ಅಮಾನತು ಮಾಡುವಂತ ಕೆಲಸದ ಜೊತೆಗೆ ಅವರನ್ನ ಕೆಲಸದಿಂದ ಸಂಪೂರ್ಣ ತೆಗೆಯುವಂತ ಕೆಲಸಗಳನ್ನು ಕೂಡ ಮಾಡೋದ್ರ ಬಗ್ಗೆ ಈಗಾಗಲೇ ಚರ್ಚೆ ಮಾಡಿದೀವಿ. ಇವತ್ತು ಕೂಡಲೇ ಅವರನ್ನ ಅಲ್ಲಿಂದ ನಿಯುಕ್ತಗೊಳಿಸಿ ಇವತ್ತು ಆದೇಶ ಹೊರಡಿಸ್ತಾರೆ. ತನಿಖೆ ಆಗುವವರೆಗೂ ಅವರು ಬೇರೆ ಕಡೆ ಸ್ಥಳಾಂತರ ಮಾಡಿ ತನಿಖೆ ಆದ ನಂತರ ಅವರು ಸಾಬೀತಾದರೆ ಅವರನ್ನು ಅಮಾನತು ಮಾಡಿ ಡಿಸ್ಮಿಸ್ ಮಾಡುವಂತ ಕೆಲಸಗಳನ್ನ ನಾವು ಮಾಡ್ತೇವೆ. ಜೊತೆಗೆ ಅಲ್ಲೆಲ್ಲ ಪೇರೆಂಟ್ಸ್ಗಳು ಕೂಡ, ಅಲ್ಲೆಲ್ಲ ಪೋಷಕರು ಯಾರ್ಯಾರು ಬಂದಿದ್ರು, ವಿದ್ಯಾರ್ಥಿಗಳು ಯಾರ್ಯಾರು ಬಂದಿದ್ರು, ನೀವು ಶಾಲೆಯನ್ನು ಮುಚ್ಚಿದ್ರೆ ನಮ್ಮ ಮುಂದಿನ ವಿದ್ಯಾಭ್ಯಾಸದ ಭವಿಷ್ಯಕ್ಕೆ ತೊಂದರೆ ಆಗ್ತದೆ. ಹಾಗಾಗಿ ಅಲ್ಲಿ ಏನೇ ಸುಧಾರಣೆ ಮಾಡಬೇಕು, ಸುಧಾರಣೆ ಮಾಡಿ ಅದು ಯಾವುದೋ ಒಂದು ರಾಡ್ ಕಟ್ ಮಾಡೋದು ಸೂಚನೆ ಮಾಡಿದ್ರು. ಅವರೆಲ್ಲ ಬಾಗಿಲುಗಳಿಗೆ ಆ ಬಾಗಿಲಿನ ಹಾಕ್ಬೇಕಾದ್ರೆ ಬೇರೆ ಬೇರೆ ಸಪೋರ್ಟ್ ಬೇಕು ಅಂತ ರಾಡ್ ಹಾಕಿದ್ರು. ಹಿಂದಿನ ಬಾರಿನೂ ಅದೇ ರಾಡಿಗೆ ನೇಣು ಹಾಕೊಂಡು ಈ ವರ್ಷನೂ ಕೂಡ ಅದೇ ರಾಡಿಗೆ ನೇಣು ಹಾಕಿರುವಂತದ್ದು ಮೇಲ್ನೋಟಕ್ಕೆ ಕಂಡು ಬಂದು. ಒಂದು ನಿಮಿಷ ಹೇಳ್ತೀನಿ, ಒಂದು ನಿಮಿಷ ಕಂಡು ಬಂದಿದೆ. ಅದು ಅವರೆಲ್ಲರೂ ಅವರ ಪೋಷಕರು ಆ ಸಾವಿನ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದು, ಅದನ್ನು ಸಂಪೂರ್ಣ ಅವರು ಮೊನ್ನೆ ಒಂದು ಪತ್ರ ಬರ್ಕೊಂಡು ಬಂದಿದ್ರು. ಆ ವಾರವನ್ನು ಆತ್ಮಹತ್ಯೆ ಅಂತ ನಾನು ಜೋರ್ ಮಾಡೋ ಪತ್ರವನ್ನು ಹರ್ಸಾಕ್ತಿದ್ದೀನಿ, ಅವ್ರ ಮನೆಯಲ್ಲೇ ಹರ್ಸಾಕಿದ್ದೆ. ತನಿಖೆ ಆಗೋವರೆಗೂ ಅದು ಯಾರು ಅದ್ರ ಬಗ್ಗೆ ಅದು ಆತ್ಮಹತ್ಯೆನೋ ಸಹಜ ಸಾವು ಅಸಹಜ ಸಾವು ಅನ್ನೋದು ತನಿಖೆ ಆಗಿ ಪೊಲೀಸ್ ಇಲಾಖೆಯಿಂದ ವರದಿ ಬರೋವರೆಗೂ, ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ವರದಿ ಬರೋವರೆಗೂ ಯಾವುದೇ ರೀತಿಯ ಅಲ್ಲಿ ಯಾವುದೇ ರೀತಿಯ ನಾವು ಇದ್ದವೇ ಸಾವು ಅಂತಾರೆ, ಯಾರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಅದು ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ ಬಿಟ್ಟಿದ್ದು. ತಾತ್ಕಾಲಿಕ ಸುಧಾರಣೆ ಮಾಡಿ ಉನ್ನತ ಮಟ್ಟದ ತನಿಖೆಯನ್ನು ಕೂಡ ಮಾಡ್ತೇವೆ. ಜೊತೆಗೆ ನಾನು ನಿನ್ನೆ ಮೊನ್ನೆ ಆ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಮಹದೇವಪ್ಪನವರು ಕೂಡ ಫೋನ್ ನಲ್ಲಿ ಮಾತಾಡಿ, ಕಾರ್ಯದರ್ಶಿಗಳಿಗೆ ಮತ್ತು MD ಅವರಿಗೂ ಕೂಡ ಫೋನ್ ನಲ್ಲಿ ಮಾತಾಡಿ, ಆ ಇಲಾಖೆ ಅಧಿಕಾರಿ ಇದ್ದಾಗಲೇ ಹೋದ್ಸಲ ಈ ಪ್ರಕರಣ ಆಗಿತ್ತು, ಸೇಮ್ ಪ್ರಕರಣ ಮತ್ತೆ ಅವ್ರು ಇದ್ದಾಗಲೇ ಆಗಿರೋದ್ರಿಂದ ಕೂಡಲೇ ಅವ್ರ ಮೇಲೆ ಕ್ರಮ ತೆಗೆದುಕೊಂಡು ಅವ್ರ ಅಮಾನತು ಮಾಡಬೇಕು ಅಂತೇಳಿ ನಾನು ಮನವಿ ಮಾಡಿದ್ವಿ. ಈ ತಕ್ಷಣದಲ್ಲೇ ಅದನ್ನ ಅಮಾನತು ಕೂಡ ಮಾಡ್ತಾರೆ ಅನ್ನೋ ಮಾತನ್ನ ನಾನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ತಾವು ಕೂಡ ಭೇಟಿ ಕೊಟ್ಟು ವಿವಿಧ ಸಂಘಟನೆಗಳು ಅಲ್ಲಿ ಭೇಟಿ ಕೊಟ್ಟು ತಾವೇನಾದ್ರೂ ಸುಧಾರಣೆ, ಇಂಥ ಸುಧಾರಣೆ ಆಗಬೇಕು ಅಂತ ಹೇಳಿ ಅಲ್ಲಿ ನಮ್ಮ ಗಮನಕ್ಕೆ ತಂದ್ರೆ ಖಂಡಿತವಾಗ್ಲೂ ನಿಮ್ಮೆಲ್ಲರ ಅಹವಾಲನ್ನು ಸ್ವೀಕಾರ ಮಾಡಿ, ನಿಮ್ಮ ಎಲ್ಲರ ಅನಿಸಿಕೆಗಳನ್ನು ಸ್ವೀಕಾರ ಮಾಡಿ ಅಲ್ಲಿ ಸುಧಾರಣೆ ಮಾಡುವಂತ ಕೆಲಸಗಳನ್ನ ಮಾಡ್ತಾರೆ ಅನ್ನೋ ಮಾತನ್ನು ಈ ಸಂದರ್ಭ ಹೇಳ್ತಾ, ನಮಗೂ ಕೂಡ ನಾವು ಅಪಘಾತ ಮಕ್ಕಳಿಗೆ ಕಟ್ಕೊಂಡಂತ ನೋವು ನಮಗೂ ಇದೆ. ನಮಗೆ ಯಾರೋ ಆ ಥರ ಆದ್ರೂ ಕೂಡ ನಮಗೂ ಕೂಡ ನೋವಾಗ್ತದೆ. ಕಳೆದ 2-3 ದಿನಗಳಿಂದ ನಾವು ಕೂಡ ಅತ್ಯಂತ ನೋವಿನಿಂದ ಇದ್ದೀವಿ. ಹಾಗಾಗಿ 2 ದಿನ ಸತತ ನಾನೇನು ಗುಜರಾತಿಂದ ಬಂದ 2 ದಿನ ಬಂದು 3 ದಿನದಲ್ಲಿ ಗುಜರಾತಿಂದ ನೇರವಾಗಿ ಬೆಂಗಳೂರಿಗೆ ಬಂದು ಇಲ್ಲಿ ಬಂದು ಮೊನ್ನೆ ಸಭೆ ಮಾಡಿ ಹೋಗಿದ್ದೀನಿ. ಇವತ್ತಿನ ಸಭೆ ನಿಗದಿ ಆಗಿದ್ದರಿಂದ ಇವತ್ತು ಕೂಡ ಇಲ್ಲಿ ಬಂದಿದ್ದೀನಿ. ಯಾವುದೇ ಅನುಮಾನ ಬರ್ದಲೆ ಎಲ್ಲ ರೀತಿಯ ಸಮಗ್ರ ತನಿಖೆಯನ್ನ ಮಾಡಿ ನಿರ್ದಾಕ್ಷಿಣ್ಯ ಕ್ರಮವನ್ನ ಅವ್ರ ಮೇಲೆ ಜರುಗಿಸ್ತೀವಿ ಅನ್ನೋ ಮಾತನ್ನ ತಮ್ಮೆಲ್ಲ ಹೋರಾಟಗಾರರ ಮುಖಂಡರುಗಳ ಮತ್ತು ಇಲ್ಲೇನೇನು ಸೇರಿದ ವಿವಿಧ ಸಂಘಟನೆಗಳು ತಮ್ಮೆಲ್ಲ ಗಮನಕ್ಕೆ ತರಲಿಕ್ಕೆ ಬಯಸ್ತಾನೆ. ಎಲ್ಲರಿಗೂ ನಮಸ್ಕಾರ.
ನಮಗೆ ನ್ಯಾಯ ಬೇಕು. ಯಾಕೆ ಹಂಗೆ ಮಾಡ್ಕೊಂಡ್ಲು ಅಂತ, ಇಲ್ಲ ಬೇರೆಯವರಿಂದ ಅವಳಿಗೆ ಏನಾದ್ರು ಒತ್ತಡದಿಂದ ಅವಳು ಸೂಸೈಡ್ ಮಾಡ್ಕೊಂಡಿದ್ರೆ ಅದಕ್ಕೂ ನಮಗೂ ನ್ಯಾಯ ನ್ಯಾಯಕ್ಕೋಸ್ಕರ ನಮ್ಗೆ ಅವತ್ತು 29 ಬೆಳಿಗ್ಗೆ 6 ಗಂಟೆಗೆ ಲೇಟಾಗಿ ತಿಳಿಸಿದ್ದಾರೆ. ಅದೊಂದು ಅನುಮಾನ. ರಾತ್ರಿ ಮಕ್ಕಳನ್ನೆಲ್ಲ ವಿಚಾರಿಸಿದಾಗ 11 ಗಂಟೆ ಅಂತ ಹೇಳಿದ್ದಾರೆ. ನಮಗೆ ಅವ್ರು ಹೇಳ್ತಾರೆ 3 ಗಂಟೆ ಅಂತ ಹೇಳಿ. ಒಟ್ಟಾರೆ ಟೈಮಿಂಗ್ಸು ವ್ಯತ್ಯಾಸ ಮಾಡಿ ಹೇಳಿದ್ದಾರೆ. ಏನಂತ ಗೊತ್ತಿಲ್ಲ. ಪೇರೆಂಟ್ಸ್ ಯಾರು ಹಣ ಕೊಡ್ಲಿಲ್ಲ. ಅವ್ರದ್ದು ಒಂದು ಕಾನೂನು ದೃಷ್ಟಿಯಲ್ಲಿ ಸರ್ಕಾರದ ಒಂದು ಪರಿಹಾರ ಅಂತ ಕೊಡ್ಲಿಕ್ಕೆ ಬಂದಿದ್ರು, ಅದನ್ನು ನಾವು ತಿರಸ್ಕಾರ ಮಾಡಿದ್ದೀವಿ.
ಇದು ಈಗ ಆತ್ಮಹತ್ಯೆ ಅಲ್ಲ, ಅದು ಕೊಲೆ ಅಂತ ಹೇಳ್ತಾ ಇದ್ದೀರಾ. ನೀವೇನೆ ಹೇಳಿದ್ರಿ ಮೊದಲನೇ ಸಲ ಕೇಳಿದಾಗ. ಅದು ಹೇಗೆ ನೀವು ಕೊಲೆ ಅಂತ ಹೇಳ್ತಾ ಇದ್ದೀರಾ?
ನಮಗ್ ಅನುಮಾನ ಇದೆ, ವಾರ್ಡನ್ ಮೇಲೆ ಅನುಮಾನ ಇದೆ, ಪ್ರಿನ್ಸಿಪಾಲ್ ಅನುಮಾನ ಇದೆ. ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ. ಅಲ್ಲಿನ ಮಕ್ಕಳು ಸಹ ನಮ್ಗೆ ಒಂದೊಂದ್ ಮಕ್ಕಳನ್ನೆಲ್ಲ ಹೆದರಿಸಿ ಇಟ್ಕೊಂಡು ಒಂದೊಂದ್ ಮಕ್ಕಳು ಒಂದೊಂದ್ ತರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾವು ಖುದ್ದಾಗಿ ಮನೆಗೂ ಹೋಗಿದ್ದೀವಿ. ಮತ್ತೆ ಆ ಪ್ಲೇಸ್ ಹೋದ್ ಸರಿ amulya ಆಗಿದ್ದ ಪ್ಲೇಸ್ ಅಲ್ಲೇ ನಮ್ಮ ಹುಡುಗಿನೂ ಈ ಸರಿ ಮಾಡ್ಕೊಂಡಿದ್ದಾಳೆ. ಅದಕ್ಕೋಸ್ಕರ ನಮ್ಗೆ ಅನುಮಾನ ಇದೆ. ಅದೇ ಹ್ಯಾಂಗರು, ಅದೇ ಬಾತ್ರೂಮು, ಅದು ಯೂಸ್ ಮಾಡ್ದಿರಂತ ಬಾತ್ರೂಮು. ಇವಳಿಗೆ ಬೇಕಾದ್ರೆ ಇವಳು ಹೋಗಿದ್ದೆ ಹೌದಾರು ವಾಶ್ರೂಮಿಗೆ, ಆದ್ರೆ ಪಕ್ಕದಲ್ಲೇ ಇದೆ, 8 ರೂಮ್ ಇದೆ. ಅದನ್ನೇ ಬಿಟ್ಟು ಅವಳು ಅಲ್ಲಿಗೆ ಹೋಗಿದ್ದಾಳೆ ಅಂದ್ರೆ ಏನ್ ಅನ್ಬೋದು ನಾವು? ಅನುಮಾನ ಬರುತ್ತೆ ಇಲ್ವೇ ಹೇಳಿ? ಮತ್ತೆ ಮಕ್ಳು ಹೇಳ್ತಾರೆ 10:30 ಗಂಟೆಗೆಲ್ಲ ಎದ್ದು ಹೋಗಿದ್ದಾಳೆ, 11 ಗಂಟೆಗೆ ಆಗಿರ್ಬೋದು ಅಂತ.
ಅವು ಆಗಿದ ತಕ್ಷಣ ಮಕ್ಕಳು ಕೆಳಗಡೆ ಹೋಗಿ ಹೇಳಿದ್ದಾರೆ ಟೀಚರ್ ಸಹ. ಅವಾಗ ಅವ್ರು ಹೇಳಿದ್ದಾರೆ, ಅದೇ ವಾರ್ಡನ್ನು, ಇಲ್ಲ ನೀವು 10ನೇ ಕ್ಲಾಸ್ ರೂಮಲ್ಲೆಲ್ಲ ಮಲ್ಕೊಳ್ಳಿ, ನಾವು ಬೆಳಿಗ್ಗೆ ಏನಂತ ಹೇಳ್ತೀವಿ ಅಂತ. ಆ ಮಕ್ಳಿಗೆ ಗೊತ್ತಿಲ್ಲ, ಪೇರೆಂಟ್ಸ್ ಕರ್ಕೊಂಡು ಹೋಗಿ ಬಂದಿಯಾರ ಅಂತ ಹೇಳಿ ಆ ಮಕ್ಳಿಗೆ ಗೊತ್ತಿಲ್ಲ.
9 ಗಂಟೆಗೆ ಅವ್ರಿಗೆ ಹೇಳಲೇ ಇಲ್ಲ.
ಮಕ್ಳು ಪೇರೆಂಟ್ಸ್ನೆಲ್ಲ ಇವ್ರು ಭೇಟಿ ಮಾಡಿದ್ದಾರೆ.
ಈಗ ಬೇರೆ ಬೇರೆ ಜಿಲ್ಲೆಯಿಂದ ಇರುವಂತಹ ಏನು ಪೇರೆಂಟ್ಸ್ ಬಂದಿದ್ರು ಅಂತ ಹೇಳಿದ್ರು, ಬಟ್ ಅದೇ Shamitha ಶೆಟ್ಟಿ ಇರುವ ಒಂದು ಪೇರೆಂಟ್ಸ್ಗೆ ಲೇಟ್ ಆಗಿ ಇನ್ಫಾರ್ಮ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ಹೌದು ಹೌದು, ನಮ್ಗೆ ಹೇಳಿದ್ದಾರೆ.
ಬೆಳಿಗ್ಗೆ ಜನ
ಅದು ಹೇಳಿದ್ದಾರೆ death ಆಗಿದೆ ಅಂತ ಹೇಳಲಿಲ್ಲ. ಅವ್ರು ಹೇಳಿದ್ದೇನು, ಹೊಟ್ಟೆ ನೋವು ತುಂಬಾ ಸೀರಿಯಸ್ ಅಂತ ಕಾರ್ ಮಾಡ್ಕೊಂಡ್ ಬಂದಿದ್ದಾರೆ, ಕಾರ್ ತಗೊಂಡ್ ಬಂದಿದ್ರು.
ಸೀರಿಯಸ್ ಇದೆ,
ಹೊಟ್ಟೆ ನೋವು ತುಂಬಾ ಸೀರಿಯಸ್ ಇದೆ ಅಂತ ಹೇಳಿದ್ದಾರೆ.
ತಾಯಿ ಕರ್ಕೊಂಬರೋದು ಬೇಡ, ತಂದೆ.
ಅದನ್ನು ತಾಯಿನ ಬೇಡ, ನೀವು ಒಬ್ಬರೇ ಬಂದ್ರೆ ಸಾಕು ಅಂತ ಹೇಳಿದ್ದಾರೆ. ಅವ್ರು ಅನ್ಕೊಂಡಿದ್ದಾನೆ ಹೌದು ಹಿಂಗೆಲ್ಲ ಅಂತ ಯಾರೂ ಯೋಚನೆ ಮಾಡ್ಲಿಲ್ಲ, ನಾವು ಯೋಚನೆ ಮಾಡ್ಲಿಲ್ಲ, ನಮಗೂ ಹಾಗಂತ ಅನ್ಸೋದೇ ಇಲ್ಲ. ಆದ್ರೆ ಅಲ್ಲಿ ಬಂದ್ ನೋಡ್ಬೇಕಾದ್ರೆ ಹೆಂಗಾಗಿತ್ತು ಅದು ನೋಡಿದ ನಂತರ ಅವನು ನಮ್ಗೆಲ್ಲ ಫೋನ್ ಮಾಡಿದ್ದಾನೆ ಈಗ ಆಗಿದೆ ಅಂತೇಳಿ. ಅದೇ ಬಂದು ನೋಡಿ ನಾವು ಇದ್ ಮಾಡಿದ್ದೀವಿ.
ಈ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಮಾಡ್ಲಿಕ್ಕೆ koppa ಬಿಟ್ಟು ನೀವು ಶಿವಮೊಗ್ಗಕ್ಕೆ ಯಾಕೆ ಕರ್ಕೊಂಡು ಹೋಗಿದ್ದೀರ ಅಂತ ಕೇಳ್ತಾರೆ.
ಬೇಕು ಅಂತಾನೆ ನಮಗೆ ಡೌಟ್ ಬಂದಾನೆ, ಇದು ಯಾರು ಮುಚ್ಚಾಕ್ಬಾರ್ದು ಅನ್ನೋ ದೃಷ್ಟಿಯಿಂದನೇ ನಾವು ಅದನ್ನ ಶಿವಮೊಗ್ಗಕ್ಕೆ ತಗೊಂಡೋಗಿದ್ದೇನೆ.
ಹಿಂದಿನ ಸರಿ ನ್ಯಾಯ ಸಿಕ್ಕಿಲ್ಲ ಕೊಪ್ಪದಲ್ಲಿ, ಅಲ್ಲ ಕೊಪ್ಪದಲ್ಲಿ ಹಿಂದಿನ ಸರಿ ನ್ಯಾಯ ಸಿಕ್ಕಿಲ್ಲ, ಅದಕ್ಕೆ ನಾವು ಶಿವಮೊಗ್ಗ.
ಹೌದು, ಹಿಂದಿನ ಸಾರಿ ಕೊಪ್ಪದಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿರೋದ್ರಿಂದ ನಮಗೆ ಅಲ್ಲಿ ಹಿಂದಿನ ಅಮೂಲ್ಯನ ಫ್ಯಾಮಿಲಿಗೆ ಏನು ಒಂದು ರಕ್ಷಣೆ ಇಲ್ಲ, ಅದ್ರ ಒಂದು ಕಾನೂನು ಬರ್ಲಿಲ್ಲ. ಅದಕ್ಕೋಸ್ಕರ ನಾವು ಇಲ್ಲಿ ಲೋಕಲ್ ಅಲ್ಲಿ ಬೇಡ ಅಂತೇಳಿ ನಾನೇ ಸ್ವತಃ ಆಂಬುಲೆನ್ಸ್ ಅಲ್ಲೇ ತಗೊಂಡೋಗಿರೋದು. ಮೆಗಾನಲ್ಲಿ ಮಾಡಿಸ್ಕೊಂಡ್ ಬಂದೆ.
ರಿಪೋರ್ಟ್ ಬಂದಿದೆಯಾ ಮೇಡಮ್?
ಇಲ್ಲ, ಬಂದಿಲ್ಲ. ಮತ್ತೆ ಸುಮ್ಮನೆ ಸುಮ್ಮನೆ ಅವರು ದಿನ ದಿನ ಒಂದು ಕ್ರಿಯೇಟ್ ಮಾಡಿ ಒಂದೊಂದು ಕತೆ ಕಟ್ತಾ ಇದ್ದಾರೆ. death ನೋಟ್ ಇತ್ತು ಹಾಗೆ ಹೀಗೆ ಅಂತ. death ನೋಟ್ ಇದ್ರೆ ನಮ್ಗೆ ಅವತ್ತಿನ ದಿವಸ ಯಾಕೆ ಕೊಡ್ಲಿಲ್ಲ, ತೋರಿಸ್ಲಿಲ್ಲ? ಶಾಲೆ ಬ್ಯಾಗ್ ಬದಲಾಗಿದೆ. ಪ್ರತಿ ಒಂದು ಅಲ್ಲಿ ಅನುಮಾನ ಅನುಮಾನ ತರನೇ ಇದೆ, ಬೇರೆ ಅಂತ ಇಲ್ಲ.
ನೀವು Shamitha ಅವ್ರಿಗೆ ಏನಾಗ್ಬೇಕು?
ನಾವು ಅಜ್ಜಿ ಆಗಿ.
ಅಜ್ಜಿ.
Thank you.